ಜಪಾನಿನ ಜಾನಪದದಲ್ಲಿ oarfish ಅನ್ನು ಸಮುದ್ರ ದೇವರ ಅರಮನೆಯಿಂದ ಸಂದೇಶವಾಹಕ ಎಂದು ಕರೆಯಲಾಗುತ್ತದೆ ಮತ್ತು ತೀರದ ಬಳಿ ಅದರ ಹಠಾತ್ ನೋಟವು ಭೂಕಂಪಗಳು ಮತ್ತು ಸುನಾಮಿಗಳನ್ನು ಮುನ್ಸೂಚಿಸುತ್ತದೆ ಎಂದು ನಂಬಲಾಗಿದೆ. ಈ ನಂಬಿಕೆಯು ಆಳವಾದ ಸಮುದ್ರದ ಜೀವಿಗಳು ಭೂಕಂಪನ ಚಟುವಟಿಕೆಗೆ ಸಂವೇದನಾಶೀಲವಾಗಿರುತ್ತವೆ ಮತ್ತು ಪ್ರಮುಖ ಘಟನೆಯ ಮೊದಲು ಹೊರಹೊಮ್ಮಬಹುದು ಎಂಬ ಕಲ್ಪನೆಯಿಂದ ಹುಟ್ಟಿಕೊಂಡಿದೆ. ಈ ಪುರಾಣವು ಶತಮಾನಗಳಿಂದಲೂ ಮುಂದುವರಿದಿದ್ದರೂ oarfish ಎಳೆಗಳನ್ನು ಭೂಕಂಪಗಳಿಗೆ ಸಂಪರ್ಕಿಸುವ ಯಾವುದೇ ವೈಜ್ಞಾನಿಕ ಪುರಾವೆಗಳಿಲ್ಲ. ಹೆಚ್ಚಾಗಿ ಈ ಅಪರೂಪದ ಮೀನುಗಳನ್ನು ಸಾಗರದ ಅಡಚಣೆಗಳು, ಅನಾರೋಗ್ಯ ಅಥವಾ ಬಲವಾದ ಪ್ರವಾಹಗಳಿಂದ ಆಳವಿಲ್ಲದ ನೀರಿಗೆ ತಳ್ಳಲಾಗುತ್ತದೆ.
Got hurt or something. Maybe he smelled the fish blood or something.
Oarfish ಅತ್ಯಂತ ನಿಗೂಢವಾದ ಆಳವಾದ ಸಮುದ್ರದ ಮೀನುಗಳಾಗಿವೆ. ಅವುಗಳು ಆರು ನೂರರಿಂದ ಮೂರು ಮುನ್ನೂರು ಅಡಿ ಇನ್ನೂರರಿಂದ ಒಂದು ಟ್ರಿಪಲ್ ಶೂನ್ಯ ಮೀಟರ್ ವರೆಗಿನ ಆಳದ ಆದ್ಯತೆಯಿಂದಾಗಿ ಅಪರೂಪವಾಗಿ ಜೀವಂತವಾಗಿ ಕಂಡುಬರುತ್ತವೆ.
God, that thing's cool. Uh-uh. I got a video.
ಅವರು ಮೂವತ್ತು ಅಡಿ ಒಂಬತ್ತು ಮೀಟರ್ ಗಿಂತ ಹೆಚ್ಚು ಉದ್ದವಾಗಿ ಬೆಳೆಯಬಹುದು. ಇದು ವಿಶ್ವದ ಅತ್ಯಂತ ಉದ್ದವಾದ ಎಲುಬಿನ ಮೀನುಗಳಲ್ಲಿ ಒಂದಾಗಿದೆ. ಅವರ ರಿಬ್ಬನ್ ತರಹದ ದೇಹಗಳು, ಬೆಳ್ಳಿಯ ಮಾಪಕಗಳು ಮತ್ತು ಉದ್ದವಾದ, ಹರಿಯುವ ಕೆಂಪು ರೆಕ್ಕೆಗಳು ಇತಿಹಾಸದುದ್ದಕ್ಕೂ ಸಮುದ್ರ ಸರ್ಪ ದಂತಕಥೆಗಳಿಗೆ ಕೊಡುಗೆ ನೀಡಿವೆ.
All right. Oh, yeah. I'll move. That is crazy.
This is a, a really important uh, find, a, a, a live one.
And look.
Seen live at, at, at very deep depth.